ಇದನ್ನು ಮಾಡಿದ್ದಾರೆ. ನಾವು ಈಗ ನಾಡಿದ್ದು 11ನೇ ತಾರೀಕು ಶುಕ್ರವಾರ ಶಮಿತಾ ಮತ್ತು ಅಮೂಲ್ಯ ಏನು ಮೊರಾರ್ಜಿ ಶಾಲೆಯಲ್ಲಿ ಅಪಮೃತ್ಯುಗೊಂಡರು, ಅವರ ಸಾವಿನ ತನಿಖೆಗೆ ಒತ್ತಾಯಿಸಿ, ಯಾರಿಂದ? ಸಿಟ್ಟಿಂಗ್ ಜಡ್ಜಿಂದ. ಯಾಕಂದರೆ ಈ ನಿವೃತ್ತ ಜಡ್ಜ್ಗಳಿಂದ ನ್ಯಾಯಾಂಗ ತನಿಖೆ ಮಾಡಿಸೋದು ಇವೆಲ್ಲ ನಾವು ಹಳ್ಳ ಹತ್ತಿರೋದನ್ನು ಭಾಳ ನೋಡಿದ್ದೇವೆ. ಆಮೇಲೆ ಅಲ್ಲಿ ರಾಜಕೀಯ ಕಲಸು ಮೇಲೋಗ್ರಾಗಿರೋದನ್ನು ನೋಡಿ.
ಪರ್ಟಿಕ್ಯುಲರ್ ಯಾರು ಜಡ್ಜ್ ಅಂತ ಇದ್ದಾರೆ ಇಲ್ಲ ಹಾಗೆ.
ಇಲ್ಲ ಇಲ್ಲ ಇಲ್ಲ, ಎನಿ ಒನ್ ನಮಗೆ ನ್ಯಾಯಾಂಗದ ಬಗ್ಗೆ ನಂಬಿಕೆ ಇದೆ.
ಹಾಲಿ ನ್ಯಾಯಾಧೀಶ, ಸಿಟ್ಟಿಂಗ್ ನ್ಯಾಯಾಧೀಶ,
ಅದೇ ಈಗೇನೋ
ಹಾಗಾಗಿ ಸಿಟ್ಟಿಂಗ್ ಜಡ್ಜ್ ಯಾರೇ ಆದರೂ ಆಯಿತು,
ಈಗ ನಿವೃತ್ತ ಜಡ್ಜ್
ನಿವೃತ್ತ ಜಡ್ಜಿಗೆ ಏನೋ ಕೊಟ್ಟಿದ್ದಾರಲ್ಲ.
ಆ ನಿವೃತ್ತ ಜಡ್ಜಿಂದ ನಾವು ಒಪ್ಪಲ್ಲ.
ಶೋಭಾ ಅಂತ ಒಬ್ರಿಗೆ ಕೊಟ್ಟಿದಾರಲ್ಲ,
ಯಾಕಂದ್ರೆ ನೀವು ಈಗಾಗಲೇ ನೋಡಿದ್ದೀವಿ, ಸರ್ಕಾರದಿಂದ ಅವ್ರಿಗೆ ಬೇಕಾದ ಜಡ್ಜ್ಗಳನ್ನು ನೇಮಿಸ್ಕೊಂಡು ಅವ್ರಿಗೆ ಬೇಕಾದಂಥ ರಿಪೋರ್ಟ್ ತಗೊಂಡಿದ್ದು. ನಾವು ಹೆಸರು ಬಿಟ್ಟು ಹೇಳಲ್ಲ, ಅದು
ಅಂದರೆ ನ್ಯಾಯಾಧೀಶರ ಮೇಲೆ ನಂಬಿಕೆ ಅಲ್ವಾ?
ನ್ಯಾಯಾಧೀಶರ ಮೇಲೆ ನಂಬಿಕೆ ಇದೆ, ಅದಕ್ಕೆ ಹೇಳ್ತಾ ಇರೋದು ನಾವು.
ಹಾಲಿ ನ್ಯಾಯಾಧೀಶರು.
ನ್ಯಾಯಾಂಗದ ಬಗ್ಗೆ ನಂಬಿಕೆ ಇದೆ, ನಿವೃತ್ತ ನ್ಯಾಯಾಧೀಶರ ಬಗ್ಗೆ ಬೇಡ ಅಂತ. ಅಂದ್ರೆ ಅದಕ್ಕೆ ವೈಟೇಜ್ ಇರಲ್ಲ ಅನ್ನೋದು ನಮ್ಮ ಉದ್ದೇಶ. ಯಾಕಂದ್ರೆ ಬೇರೆ ಬೇರೆ ರಾಜಕೀಯ ಕಾರಣಗಳು ಅವರಿಗೆ ಯಾವುದೇ ಇದಿರಲ್ಲ. ಹಾಗಾಗಿ ನಮಗೆ ಸಿಟ್ಟಿಂಗ್ ಜಡ್ಜ್ಗಳಿಂದ ಇದು ತನಿಖೆ ಆಗಬೇಕು. ಮತ್ತು
ಅಂದರೆ ನಿವೃತ್ತ ನ್ಯಾಯಾಧೀಶರ ಕೇಳಿ ರಾಜಕಾರಣ ಪ್ರವೇಶ ಆಗುತ್ತೆ ಅಂತೇಳಿ ಅವ್ರನ್ನ ಬೇಡ ಅಂತಿರೋದು.
ಹೌದೌದೌದು, ಅಂದರೆ ಅವ್ರು ಮಾಡ್ತಾರೆ ಅಂತ ಹೇಳಲ್ಲ, ಅವ್ರ ಬಗ್ಗೆನೂ ಅಪಾರ ಗೌರವ ಇದೆ ನಮಗೆ. ಆದರೆ ಈ ಸಂವಿಧಾನಾತ್ಮಕವಾಗಿ ಈ ತನಿಖೆ ನಡೆದ್ರೆ ಭಾಳ ಒಳ್ಳೆಯದು ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ಅವ್ರನ್ನ ಮುಂದಿಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಚಳವಳಿ ಅವರ ನೇತೃತ್ವದಲ್ಲಿ ತನಿಖೆ ಮಾಡಿಸ್ಬೇಕು. ಮತ್ತು ಸೂಕ್ತ ಕ್ರಮ, ಈಗೇನು ಇಲ್ಲಿ ಅಧಿಕಾರಿಗಳಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಯಾಕಂದರೆ ಅವ್ರನ್ನ ಯಥಾ ಈ ಹಿಂದೆ ಅಮೂಲ್ಯ ಸಾವಿನ ಇದರಲ್ಲಿ ನೀವು ನೋಡಿದ್ದೀರಿ, ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ವಿ ಅಂದರು, ಮತ್ತೊಂದು 6 ತಿಂಗಳಿಗೆ ಇಲ್ಲಿ ಯಾರೋ ಹೋದ್ರು, ಯಾರೋ ಆ ಥರ ಇನ್ಫ್ಲುಯೆನ್ಸ್ ಮಾಡಿಸ್ಕೊಟ್ರು, ಮತ್ತೆ ವಾಪಸ್ ಬಂದರು. ಇಂಥ ಘಟನೆಗಳು ಮತ್ತೆ ಮತ್ತೆ ನಡೀತಾ ಇರ್ತದೆ. ಈ ಕಣ್ಣಿಗೆ ಮಣ್ಣೆರಚುವಂಥ ಪ್ರಯತ್ನ ಇಲ್ಲಿ ನಡೀತಾ ಇದೆ ಅನ್ನೋದು ನಮ್ಗೆ ಯಾರು ಏನು ಅನ್ನೋದು ಬೇಕಾಗಿಲ್ಲ. ಒಟ್ಟಿನಲ್ಲಿ ಸರ್ಕಾರದ ಇವರಿಂದ ಕಣ್ಣಿಗೆ ಮಣ್ಣೆರಚುವಂಥ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ವಿರುದ್ಧವಾಗಿ ನಾವೊಂದು ಹೋರಾಟ ಮಾಡುವಂಥ ಒಂದು ತೀರ್ಮಾನ ಕೈಗೊಂಡಿದ್ದೇವೆ. ಇದಕ್ಕೆ ನಮಗೆ ಬಂಟರ ಸಂಘ, ಬಿಲ್ಲವರ ಸಂಘ, ಈಡಿಗರ ಸಂಘ, ಬ್ರಾಹ್ಮಣ ಸಂಘ, ವಿಶ್ವಕರ್ಮ ಸಂಘ, ಆಟೋ ಚಾಲಕರ ಸಂಘ, ವಿಪ್ರ ಮಹಿಳಾ ಸಂಘಟನೆಗಳು, ವಾಲ್ಮೀಕಿ ಸಮುದಾಯ, ತುಳಜಾಭವಾನಿ ಮರಾಠ ಸಂಘ, ತಾಲೂಕು ವ್ಯಾಪಾರಿಗಳ ಸಂಘ, ಆಮೇಲೆ ಗೂಡ್ಸ್ ಚಾಲಕರ ಸಂಘ, ಕೊಪ್ಪ ತಾಲೂಕು ಕುಂಬಾರರ ಸಂಘ, ಸವಿತ ಸಮಾಜ, GSP ಸಮಾಜ, ಹೀಗೆ ತಿರುವಳ್ಳವರ ಸಂಘ, ಈ 26ಕ್ಕೂ ಹೆಚ್ಚಿಗೆ ಸಂಘಟನೆಗಳು ಈ ನಮ್ಮ ನಾಡಿನ ಚಳವಳಿಗೆ ತಮ್ಮ ಬೆಂಬಲವನ್ನು ಸೂಚಿಸಿದ್ದಾವೆ.
ಎಷ್ಟಿದೆ ಒಟ್ಟು? ನೀವು ನಾಡ್ದಿಂತ ಪ್ರತಿಭಟನೆ ಮಾಡ್ತೀರಾ?
ಪ್ರತಿಭಟನೆ ಇದೆ. ಪ್ರತಿಭಟನೆ ಹೇಗೆ ಮಾಡ್ತೀವಿ ಅಂದರೆ, ಅಮೂಲ್ಯ ಮನೆಯಿಂದ ನಮ್ಮ ಕಾರ್ಯಕ್ರಮ ಕೊಪ್ಪ ಚಲೋ ಕಾರ್ಯಕ್ರಮ ಮಾಡ್ತೇವೆ.
ಕೊಪ್ಪ ಚಲೋ ಕಾರ್ಯಕ್ರಮ,
ಅಮೂಲ್ಯ ಅಥವಾ ಇವಳು ಶಮಿತಾ ಮನೆಯಿಂದ, ಇಲ್ಲ ಶಮಿತಾ ಮನೆಯಿಂದ ಇದನ್ನು ಮಾಡಿಬಿಟ್ಟು
ಇಬ್ರು ಮನೆಯಿಂದ ಒಬ್ರದ್ದು
ಕೊಪ್ಪ ಚಲೋ ಕಾರ್ಯಕ್ರಮ
ಕೊಪ್ಪ ಚಲೋ ಕಾರ್ಯಕ್ರಮ ಮಾಡ್ತೀವಿ. ಅವರು ನಾವು ಇಲ್ಲಿ ಬೇರೆಯವರೆಲ್ಲ ಟೌನ್ ಹಾಲಲ್ಲಿ ಕಾಯ್ತಾ ಇರ್ತಾರೆ. ಟೌನ್ ಹಾಲಿಂದ ನಾವು ಬಸ್ ಸ್ಟ್ಯಾಂಡ್ವರೆಗೆ ಇದಕ್ಕೆ ಹೋಗ್ತೇವೆ.
ಬಸ್ ಸ್ಟ್ಯಾಂಡ್
ಏನು ಪ್ರೊಸೆಷನ್, ಪ್ರತಿಭಟನಾ ಮೆರವಣಿಗೆ ನಡೀತದೆ. ಆ ಮೆರವಣಿಗೆನಲ್ಲಿ ಬೇರೆ ಬೇರೆ ಸಮಾಜದ ಗಣ್ಯರು ಒಂದೆರಡು ಮಾತುಗಳನ್ನ 10 ಗಂಟೆಗೆ,
ಎಷ್ಟೊತ್ತಿಗೆ ಸರ್ ಅದು ಬೆಳಗ್ಗೆ?
10 ಗಂಟೆಗೆ ಟೌನ್ ಹಾಲಿಂದ ಪ್ರಾರಂಭ.
ಸರ್, ಈಗ ಶಮಿತಾ ಅವ್ರ ಮನೆ
ನಾವು 9 ಗಂಟೆಗೆ ಅಲ್ಲಿಂದ ಹೊರಡ್ತಾರೆ. ಎಲ್ಲಿಂದ?
ಶ್ರಮಿಕ ಮನೆ
ಶಮಿತಾ
ಶಮಿತ ಅವ್ರ ಮನೆ.
ನೀವು ಪಾದಯಾತ್ರೆ ಮಾಡ್ತೀರಾ ಅಲ್ಲಿಂದ?
ಮನೆಯಿಂದ.
ಶಮಿತಾ ಅವ್ರ ಮನೆಯ ಪಾದಯಾತ್ರೆ ಮಾಡ್ತೀರಾ?
ಇಲ್ಲ, ವೆಹಿಕಲ್.
ಪಾದಯಾತ್ರೆ ಅಲ್ಲ, ಅಲ್ಲಿಂದ ಅವರ ಪೇರೆಂಟ್ಸ್ ಬರ್ತಾರೆ, ಅವ್ರ ತಂದೆ ತಾಯಿ ತಮ್ಮ ಇವರೆಲ್ಲ ಬರ್ತಾರೆ. ಅವ್ರನ್ನೆಲ್ಲ ಕರ್ಕೊಂಬಂದು ಅವ್ರಿಗೆ ಸಾಂತ್ವನ ಹೇಳಿಬಿಟ್ಟು ಅಲ್ಲಿಂದ ಅವ್ರನ್ನ ಇಲ್ಲಿ ಕರ್ಕೊಂಬಂದು ಅವರಿಗೆ ನಮ್ಮ ಒಂದು ಕಾಳಜಿ ವ್ಯಕ್ತಪಡಿಸ್ಬೇಕಲ್ಲ, ಮಗಳನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಆ ಕಾಳಜಿ ವ್ಯಕ್ತಪಡಿಸಿ ನಾವು ಅವ್ರನ್ನ ಕರ್ಕೊಂಬಂದು ಇಲ್ಲಿ ನಮ್ಮ ಬೇಡಿಕೆಗಳಿಗೆ ಒತ್ತಾಯಿಸಿ ಹೋರಾಟ ಮಾಡ್ತಿದ್ವಿ. ಬರೀ ಶಮಿತಾ ಅಲ್ಲ, ನಾವು ಅಮೂಲ್ಯನೂ ಇದ್ರ ಜೊತೆಗೆ ಸೇರಿಸ್ಕೊಂಡಿದ್ವಿ. ಯಾಕೆ ಅಮೂಲ್ಯಂದು ಅಪಮೃತ್ಯುವೆ, ಅದು ಯಾಕೆ ಸಾವಾಯ್ತಂತ ಇವತ್ತಿಗೂ ಆ ತನಿಖೆ ಬಹಿರಂಗಗೊಂಡಿಲ್ಲ. ಆಮೇಲೆ ಟ್ರಾನ್ಸ್ಫರ್ ಆದ್ರಲ್ಲೂ ವಾಪಸ್ ಬಂದರೆ ಈಗಾಗಲೇ ನಾನು ಹೇಳಿದೆ. ಹಾಗಾಗಿ ನಮಗೆ ಈ ನಂಬಿಕೆ ಹೋಗ್ಬಿಟ್ಟಿದೆ ಇದ್ರ ಬಗ್ಗೆ. ಆಮೇಲೆ ಇವತ್ತು ಮತ್ತೊಂದು ವಿಶೇಷ ಏನಾಗ್ಬಿಟ್ಟಿದೆ, ಯಾರು ಉತ್ತರ ಕೊಡಬೇಕಾಗಿತ್ತು ಅವರೇ ಇವತ್ತು ಪ್ರತಿಭಟನೆ ಮಾಡಿ ಜನರ ಕಣ್ಣಿಗೆ ಮಣ್ಣೆರಚುವಂಥ ಪ್ರಯತ್ನಗಳು ಕೂಡ ನಡೀತಾ ಇದೆ. ಇದರಿಂದ ನಮಗೆ ಯಾಕಂದ್ರೆ ಒಂದು ಆತಂಕ ಶುರುವಾಗ್ಬಿಟ್ಟಿದೆ, ಇದು ಮಣ್ಣು ಮುಚ್ಚಿ ಹೋಗ್ಬಿಡುತ್ತಾ ಅಂತ ಈ ಘಟನೆ. ಹಾಗಾಗಿ ಇದನ್ನು ತೀವ್ರವಾಗಿ ತಗೊಬೇಕು ಮತ್ತು ಈ ಬಗ್ಗೆ ಹೋರಾಟ ಮಾಡಬೇಕಂತ ಈ ತೀರ್ಮಾನ ಮಾಡಿದ್ದೀವಿ. ನಿಮ್ದೇನಾದರೂ ಪ್ರಶ್ನೆಗಳನ್ನಿದ್ರೆ ಕೇಳ್ಬೋದು.
ಸರ್, ಈಗ ಆತ್ಮಹತ್ಯೆ ಏನು ಈಗ
ಅಲ್ಲ, ಉತ್ತರ ನೀಡೋರು ಯಾರು ಪ್ರತಿಭಟನೆ ಮಾಡ್ತಾರೆ?
ಸರ್ಕಾರ ಮತ್ತೆ ಯಾರು ಕೊಡ್ತಾರೆ?
ಈಗ ಸರ್ಕಾರನೇ ಪ್ರತಿಭಟನೆ ಮಾಡ್ತಿದ್ಯಂತ
ಸರ್ಕಾರದ ನಮಗೆ ನೋಡ್ರಿ, ಸರ್ಕಾರ ಅಂತ ಹೇಳಿದ್ರೆ ಯಾರು ಹೇಳ್ರಿ?
ಮೊನ್ನೆ
ಆಡಳಿತ ನಡೆಸೋರು ಅವರ ಸರ್ಕಾರ.
ಯಾರು? ಶಾಸಕರು.
ಹೌದು, ಇಲ್ಲಿ ಶಾಸಕರು ಪಾರ್ಟ್ ಆಫ್ the government ಅಲ್ವಾ?
ಸರ್, ಈಗ ನೀವು ಶಾಸಕರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ತನಿಖೆ ಆಗ್ಬೇಕಂತ ಹೋರಾಟ ಮಾಡ್ತಾ ಇದ್ದೀರಾ?
ಆಮೇಲೆ ಶಾಸಕರ ಬಗ್ಗೆ ಅಂತ ನಿಮ್ಗೆ ಯಾಕೆ ಡೌಟ್ ಬಂತು?
ಅಲ್ಲ, ಈಗ ನೀವು ಹೇಳಿದ್ರಲ್ಲ ಮೊನ್ನೆ ಹೋರಾಟ ಮಾಡಿದ್ವಿ ಅಂತ ಹೇಳಿದ್ರಲ್ಲ,
ಶಾಸಕರ ಬಗ್ಗೆ ಅಂತ ಹೇಳಲ್ಲ, ಸರ್ಕಾರ ಯಾರು ಉತ್ತರ ಕೊಡಬೇಕಾಗಿತ್ತು ಅವರೇ ಹೋರಾಟಕ್ಕೆ ಇಳಿದ್ರೆ ಅದನ್ನ ನೀವೇನು ಪರಿಗಣಿಸ್ತೀರಿ? ಏನಂತ ಪರಿಗಣಿಸ್ತೀರಿ?
ಅಲ್ಲ ನಿಮ್ಮ ಹೋರಾಟ ಯಾರ ವಿರುದ್ಧ ಸರ್ ಹಾಗಾದ್ರೆ ಈಗ?
ಸರ್ಕಾರದ ವಿರುದ್ಧ. ಯಾಕೆ ನಿಮ್ಗೆ ಯಾಕೆ ಡೌಟು?
ಅಂದ್ರೆ ಈಗ ಇಷ್ಟು ದಿನ ಯಾವುದೇ ಸಂಘಟನೆ, ಮೊನ್ನೆ ಸಂಘಟನೆ ಮಾಡಿದ ನಂತರ ಈಗ ನೀವು ಇದು ಮಾಡ್ತಾ ಇದ್ದೀರಾ, ಅವರು ಹೋರಾಟ ಮಾಡ್ರು ಅಂತ ಹೇಳಿ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನೀವು ಹೋರಾಟ ಮಾಡ್ತಾ ಇದ್ದೀರಾ?
ಅವ್ರಿಷ್ಟ ಸ್ವಲ್ಪ ಇಲ್ಲ ಇಲ್ಲ, ಅದು ನಾನು ಕೇಳ್ತಾ ಇರೋದು, ಯಾರು ಕಳ್ಳರು ಕಳ್ತನ ಮಾಡಿದ್ರು ಅಂತೇಳಿ ಇದನ್ನ ನಾವು ಅದನ್ನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ತಪ್ಸ್ಕೊಳ್ಳೋಂಥ ಉದ್ದೇಶ ಇರ್ತದೆ, ಜನರ ಹಾದಿ ತಪ್ಪಿಸುವಂಥ ಉದ್ದೇಶ ಇರ್ತದೆ. ನಮ್ಗೆ ಆ ಉದ್ದೇಶ ಇಲ್ಲ.
ಸರ್, ಜನರು ಹಾದಿ ತಪ್ಪಿಸಿದ್ದಾರೆ ಹಂಗಾರೆ ಈಗ.
ಅಲ್ಲ, ಯಾರು ಉತ್ತರ ಕೊಡಬೇಕಾಯ್ತು ಈ ಸಾವಿಗೆ? ಯಾರು ಉತ್ತರ ಕೊಡಬೇಕಾಯ್ತು? ಯಾರು ಅವರ ಏನು ಇನ್ಶೂರೆನ್ಸ್ ಅಮೌಂಟನ್ನು ಕೊಡ್ತಿದ್ದೀವೋ ಚೆಕ್ ವಾಪಸ್ ತಗೊಂಬಂದ್ರು, ಅದಕ್ಕೆಲ್ಲ ಯಾರು ಉತ್ತರ ಕೊಡಬೇಕು? ಅದು that is implied. ನಾನು ನೀವು ಹೇಳೋದಲ್ಲ, ಇಂಪ್ಲೈಡ್ ಅದು ಅಲ್ವಾ? ಹಾಗಾಗಿ ನಮ್ಮದು ಉದ್ದೇಶ ಇಷ್ಟೇ, ಸರ್ಕಾರದ ವಿರುದ್ಧ ನಾವು ತನಿಖೆ ಮಾಡಬೇಕು ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ಯಾರು ವೈಯಕ್ತಿಕವಾಗಿ ಯಾರ ಮೇಲೂ ಇಲ್ಲ ನಮ್ಮದು ಉದ್ದೇಶ. ಆಮೇಲೆ ಪರಿಹಾರ ಕೊಡಬೇಕು ಯಾರಿಗೆ? ಈ ಎರಡೂ ಕುಟುಂಬಗಳಿಗೆ. ಸರ್ಕಾರದಿಂದ ಇದುವರೆಗೆ ಅವರಿಗೂ ಅಮೂಲ್ಯ ಕುಟುಂಬಕ್ಕೂ ಬಂದಿಲ್ಲ. ಈ ಏನು ಮೊನ್ನೆ ಕೊಡಕ್ಕೆ ಹೋಗಿದ್ರು ಅದು ಇನ್ಶೂರೆನ್ಸ್ ಅಮೌಂಟು ವಸತಿ ಶಾಲೆಗಳ ಮಕ್ಕಳಿಗೆ ಇನ್ಶೂರ್ ಮಾಡಿರ್ತಾರೆ, ಅದರ ಹಣವನ್ನು ಕೊಡಕ್ಕೆ ಹೋಗಿದ್ರು, ಅದನ್ನು ವಾಪಸ್ ತಂದಿದ್ದಾರೆ ಇವರು.
4 ಲಕ್ಷ ಕೊಟ್ಟಿದ್ರಂತಲ್ಲ.
ಯಾವುದೋ ದನದ ಕಳ್ಳ ಸತ್ತರೆ 25 ಲಕ್ಷ ಪರಿಹಾರ ಕೊಡ್ತಾರೆ.
ಅಲ್ಲಿ
ಕೇರಳದಲ್ಲಿ ಯಾರೋ ಸತ್ತರೆ 15-15 ಲಕ್ಷ ಪರಿಹಾರ ಕೊಡ್ತಾರೆ.
15 ಲಕ್ಷ ಕೊಡ್ತಾರೆ ಕೇರಳದ, ನಮ್ಗೆ ಸಂಬಂಧವೇ ಇಲ್ಲ.
ಈ
ಇಲ್ಲಿ ನಮ್ಮ ಮಕ್ಕಳು ಸತ್ರ 10 ಪೈಸೆ ಪರಿಹಾರ ಇಲ್ಲ, ಇನ್ಶೂರೆನ್ಸ್ ಅಮೌಂಟ್.
ಈ ಈ ಹೆಣ್ಮಗುವಿನ ಕತೆ, ಇವರಿಗೇನು ಬೆಲೆನೇ ಇಲ್ವ ಜೀವಕ್ಕೆ?
ಎಷ್ಟು ಪರಿಹಾರ ಅಂತ?
ನಾವು 25 ಲಕ್ಷ ಪರಿಹಾರ ಕೊಡ್ಬೇಕಂತ.
25 ಲಕ್ಷ.
ನಾವು ಕೇಳ್ತೀವಿ 25 ಲಕ್ಷ, ಆದರೆ ಸರ್ಕಾರ ಕೊಡಬೇಕು ಅದನ್ನು. ಯಾಕಂತೇಳಿದ್ರೆ ಇವು ಎಳೆ ಜೀವಗಳಿವು, ಮುಂದೆ ಬದುಕು ಬಾಳ್ಬೇಕಾದವರು. ಇವ್ರು ಎಲ್ಲರಿಗಿಂತ ಹೆಚ್ಚಿಗೆ ಬೆಲೆ ಇವರಿಗೆ. ಅಲ್ಯಾರೋ ಸತ್ತೋದ್ರಲ್ಲ, ಈಗ ಅಲ್ಲಿ ನಮ್ಮ SK ಬಾರ್ಡ್ರಲ್ಲಿ ಮತ್ತು ಕೇರಳದಲ್ಲಿ ಸತ್ತೋದ್ರಲ್ಲ, ಅವರು ಜೀವಕ್ಕಿಂತ ಇವ್ರದ್ದು ವ್ಯಾಲ್ಯೂಬಲ್ ಲೈಫ್ ಇದು.
ಅದು ಸರ್ಕಾರಿ ಸಂಸ್ಥೆಯಲ್ಲಿ.
ಯಾಕಂದ್ರೆ ಸಣ್ಣ ಮಕ್ಕಳು ಇವರು. ಹಾಂ, ಸರ್ಕಾರ ಹೊಣೆಗಾರಿಕೆ ಸರ್ಕಾರದ ಶಾಲೆ ಆಗಿದ್ದರಿಂದ. ಆಮೇಲೆ ನೀವು ಸಿಂಪಲ್ ಆಗಿ ಯೋಚನೆ ಮಾಡಿ, ಸರ್ಕಾರ ಇಲ್ಲಿ ಎಡವಿದೆ ಅನ್ನೋದಕ್ಕೆ 71 ಮಕ್ಕಳಿದ್ದಾವೆ ಅಲ್ಲಿ, ಹೆಣ್ಮಕ್ಳು. ಒಂದು ಮಹಿಳಾ ವಾರ್ಡನ್ನು ನೇಮಿಸೋಕ್ಕಾಗೋದಿಲ್ವಾ ಸರ್ಕಾರಕ್ಕೆ? ಅದಕ್ಕೆ ಯಾರು ಉತ್ತರ ಕೊಡ್ಬೇಕು? ನಾನು ಕೊಡ್ಬೇಕಾ, ನೀವು ಕೊಡ್ಬೇಕು, ಶಾಸಕರು ಕೊಡ್ಬೇಕು, ಸರ್ಕಾರ ಕೊಡ್ಬೇಕು?
ಅಲ್ಲ, ಅವರು ಮೇನ್ ಸ್ಟ್ರೀಮಲ್ಲೇ ಇಲ್ಲ, ಅವರು ಯಾರನ್ನೂ ಕರೆಯೋದಿಲ್ಲ.
ಇಲ್ಲ.
ಅವರು ಅವ್ರದ್ದೇ ಒಂದು ಆಡಳಿತ ಬೇರೆ. ಅಲ್ಲಿ ಯಾರೋ ಕ್ರೈಸ್ತ ಸಂಸ್ಥೆ ಕೊಟ್ಟಿದ್ದಾರೆ ಅಂತೇಳಿ
ಕ್ರೈಸ್ತ
ಈಗ
ಅವರು ಇಲ್ಲವೇ ಇಲ್ಲ. ಗಣರಾಜ್ಯೋತ್ಸವಕ್ಕೆ ಯಾವುದಕ್ಕೂ ಬರೋಲ್ಲ ಅವರು.
ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗೆ ಸಹ ಅಲ್ಲಿ ಪ್ರವೇಶ ಇಲ್ಲ.
ಇಲ್ಲ,
ನೋಡಿ, ಪೋಷಕರ ಸಭೆ ಮಾಡ್ತಾರೆ. ಪೋಷಕರು ಮುರಾರಿ ವಸತಿ ಶಾಲೆಗಳಲ್ಲಿ ಪೋಷಕರು ಎಲ್ಲೆಲ್ಲೋ ಇರ್ತಾರೆ. ಆ್ಯಕ್ಚುಲಿ ಅಲ್ಲಿಯ ಗ್ರಾಮಸ್ಥರದ್ದು ಒಂದು ಕಮಿಟಿ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಜವಾಬ್ದಾರಿ ಇರುತ್ತೆ ಹೋಗಿ ಬರಲಿಕ್ಕೆ. ಇಲ್ಲ, ಅದಕ್ಕೆಲ್ಲ ಅವಕಾಶ ಇಲ್ಲ, ಯಾಕಂದ್ರೆ ಅವ್ರು ಕೇಳ್ತಾರೆ.
ಮಕ್ಕಳಿಗೂ ಹೆದರ್ಸಿದ್ದಾರೆ, ಪೋಷಕರ ಹತ್ರ ಏನು ಹೇಳಬೇಡಿ ಅಂತ.
ಹಾಗಾಗಿ ಇಲ್ಲಿ ವ್ಯವಸ್ಥೆ ಕ್ಲೀನಾಗಿ ಆಗಬೇಕು.
ಹಿಂದೆ ಹಿಂದೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಇದ್ದಾಗ 6 ತಿಂಗಳಿಗೆ ನೀವು ಬಂದಿದ್ರಿ.
ಹೌದು ಹೌದು,
ಪೇರೆಂಟ್ಸ್ ಮೀಟಿಂಗ್ ನಾವೇ ಜಿಲ್ಲಾ ಪಂಚಾಯತ್ ಮೆಂಬರ್ಗಳು ಮಾಡ್ತಾಯಿದ್ರು, ತಾಲೂಕ್ ಪಂಚಾಯತ್ ಮೆಂಬರ್ಗಳು ಮಾಡ್ತಾಯಿದ್ರು. ಅಲ್ಲಿಯ ಸಿಬ್ಬಂದಿ ವರ್ಗದನ್ನು ಹೊರತುಪಡಿಸಿ ಮಕ್ಕಳ ಜೊತೆ ಡಿಸ್ಕಷನ್ ಮಾಡ್ತಾಯಿದ್ರು. ಈಗ ಅದು ಯಾವುದೂ ಇಲ್ಲ. ಈಗ ಶಾಸಕರ ಅಧ್ಯಕ್ಷತೆ ಇರೋದು SDMCಗೆ, ಅವ್ರು ಮಾಡಬೇಕಲ್ಲ,
ಈಗ ವೈಯಕ್ತಿಕವಾಗಿ ರಾಜೇಗೌಡರು ನಾವು ದೂರದಿಲ್ಲ, ಅವರು ಶಾಸಕರಾಗಿ ಸರ್ಕಾರದ ಪ್ರತಿನಿಧಿ, ನಮ್ಮ ಲೋಕಲ್ಲಿಗೆ ಅವರೇ ಸರ್ಕಾರ.
ಅವ್ರ ಜವಾಬ್ದಾರಿ ನಿರ್ವಹಿಸಬೇಕಾಗಿದೆ. ಬಲ್ಲ
ಅವರು ಜವಾಬ್ದಾರಿ ಸರಿಯಾಗಿ ನಿರ್ವಹಿಸಿಲ್ಲ ಈ ಘಟನೆಯಲ್ಲಿ ಅನ್ನೋದು ನಮ್ಮ ಆರೋಪ ಇದೆ. ಮತ್ತು ಇದರಲ್ಲಿ ರಾಜಕೀಯದ ಪ್ರಶ್ನೆ ಅಲ್ಲ, ನಮಗಿರೋದು ಅವ್ರ ಹಿತಾಸಕ್ತಿ. ಯಾರ್ದು ಏನು ಜೀವ ಕಳ್ಕೊಂಡ್ರು ಆ ಮಕ್ಕಳ ಕುಟುಂಬದ ಹಿತಾಸಕ್ತಿ ನಮ್ಮ ಮುಂದಿರೋದಷ್ಟೇ. ಇನ್ನೇನಾದರೂ ಇದೆಯಾ ಕೇಳೋದು?
ಇನ್ನು ಬಂದ್ಗೆ ಏನಾದರೂ ಕರೆ ಕೊಡ್ತೀರಾ ಸರ್ ಅಥವಾ?
ಇಲ್ಲ ಇಲ್ಲ, ಈಗ ಸದ್ಯಕ್ಕಿಲ್ಲ. ಇದು ಚಳುವಳಿ, ಮೂವ್ಮೆಂಟ್, ಇದು ಸ್ಟಾಪ್ ಆಗಲ್ಲ. ಇದು ನಮ್ಮ ಈ ಬೇಡಿಕೆಗಳು ಈಡೇರಲ್ಲ ಅಂದರೆ ಇದು that's still continued, ಮುಂದುವರಿತಾ ಇರ್ತದೆ ಅಷ್ಟೇ.
ನಿರಂತರವಾಗಿ ನ್ಯಾಯ ಸಿಗದಂತ
ಈಗ ಬೇರೆ ಅಲ್ಲಿದ್ರೆ ನಾವು ಆಹಾರ ಧರಣಿನೋ ಅಥವಾ ಇದಕ್ಕೆ ಬೀಗ ಹಾಕೋದು ವಸತಿ ಶಾಲೆಗೆ ಎಂಥದ್ದೋ ಒಂದು ಪ್ರತಿಭಟನೆ ನಾವು ಮಾಡ್ತೀವಿ, ಸ್ಟ್ರಾಂಗಾಗಿ ಮಾಡ್ತೀವಿ.
ಈಗ ಪ್ರಮುಖವಾಗಿ ಸರ್, ಈಗ ಆಗಿ ಹತ್ತತ್ರ 12-13 ದಿನಗಳು ಕಳೆದ್ರು ಕೂಡ, ಇವತ್ತಿಗೆ 12 ದಿನ ಆಯ್ತು ಅನ್ಸುತ್ತೆ, ಆದರೂ ಕೂಡ ಇನ್ನೂ ಕೂಡ ಅಲ್ಲಿ ಯಾವುದೇ ಅಲ್ಲಿನ ಆಡಳಿತ ನಡೆಸ್ತಾ ಇಲ್ಲ, ಅಲ್ಲಿನ ವಾರ್ಡನ್ ಆಗಿರೋ ಪ್ರಿನ್ಸಿಪಾಲ್ ಮೇಲೆ ಯಾವುದೇ ರೀತಿ ಕ್ರಮವನ್ನು ತೆಗೆದುಕೊಂಡಿಲ್ಲ. ಅದ್ರ ಕುರಿತು ಏನು ಹೇಳ್ತೀರಾ?
ಅಲ್ಲ, ತಗೊಂಡು ನಾನು ಈಗ ಅದನ್ನೇ ಹೇಳಿದ್ನಲ್ಲ, ನಾವೀಗ ಅದನ್ನೇ ಆರೋಪ ಮಾಡ್ತಾ ಇರೋದು ಸರ್ಕಾರದ ವಿರುದ್ಧ. ಇವತ್ತು ಹಿಂದೆ ಅಮೂಲ್ಯ ತೀರೋದಾಗ ಆ ಪ್ರಿನ್ಸಿಪಾಲ್ನ ಟ್ರಾನ್ಸ್ಫರ್ ಮಾಡಿದ್ರು, 6 ತಿಂಗಳಿಗೆ ಮತ್ತೆ ವಾಪಸ್ ಇವರೇ ಕರ್ಕೊಂಬಂದರು.
ವಾರ್ಡನ್ ಮತ್ತು ಪ್ರಿನ್ಸಿಪಲ್ನ ಸಸ್ಪೆಂಡ್ ಮಾಡೋಕ್ಕೆ ಆರ್ಡರ್ ಮಾಡಿದಾರೆ.
ಸಸ್ಪೆಂಡ್ ಎಲ್ಲ ವಜಾ ಮಾಡಬೇಕು, ಜವಾಬ್ದಾರಿ ಇದೆ ಅವರಿಗೆ,
ಅವ್ರನ್ನ ವಜಾ ಮಾಡಬೇಕು. ಅವ್ರ ಕ್ರಿಮಿನಲ್ ಜವಾಬ್ದಾರಿ ಅವರು.
ಕ್ರಿಮಿನಲ್ ಕೇಸ್ ಮಾಡ್ಬೇಕು ಅವ್ರ ಮೇಲೆ.
ಡಿಸ್ಮಿಸ್ ಮಾಡಬೇಕು.
ಕ್ರೈಸ್ತ ಸಂಸ್ಥೆಯಲ್ಲಿರೋ ಮುರಾರ್ಜಿ ಶಾಲೆಗಳು ಯಾವುದೇ ವಸತಿ ಶಾಲೆಯಲ್ಲಿ ಎಲ್ಲ ಆಗು ಹೋಗುಗಳಿಗೂ ಪ್ರಿನ್ಸಿಪಲ್ ಜವಾಬ್ದಾರಿ. ಅವ್ರು ಬರೀ ಶಾಲೆ ಮಾತ್ರ ಅಲ್ಲ, ಇಲ್ಲಿ ಮಕ್ಕಳು ಹಾಸ್ಟೆಲ್ ಆಡಳಿತಾಧಿಕಾರಿನೂ ಹೌದು, ಎಲ್ಲ
ಆಡಳಿತಾಧಿಕಾರಿನೂ ಹೌದವರು.
ನಮ್ಮ ಶಿವಪುರದವನು ಕರೆಕ್ಟ್ ಹೇಳ್ದ.
ಜವಾಬ್ದಾರಿ ಅವರೇ.
ಹ್ಞೂ
ರಾಖಿ ಶಿವಪುರದ ಜೈಲಿಗೆ ಹಾಕ್ಬೇಕು ಅವರಿಗೆ 302ನೇ ಸೆಕ್ಷನ್ ಪ್ರಕಾರ.
ಅದೇ
ಅವರು ಕರೆಕ್ಟ್ ಅವ್ರು
ಅಲ್ಲ, ಅವರು
ಹಾಕ್ಲೇಬೇಕು.
ಹೇಳಿದ್ದು.
ನಾಗರಾಜ್ ಸಸ್ಪೆಂಡ್ ಆದ್ರೆ ಮತ್ತೊಂದು ಬದಿ ರಿವೋಕ್
ಇಲ್ಲೇ ಇದ್ದಾರಲ್ಲ.
ಹಾಂ,
ಮಾಡ್ತಾರೆ. ಒಂದು ಪನಿಷ್ಮೆಂಟ್ ಕೊಟ್ಟ ಇದು ಏನೋ ಒಂದು ಮಾಡಿ ಇನ್ನೊಂದು ಬದಿ ರಿವೋಕ್ ಆಗ್ತಾರೆ.
ಸೆಕ್ಷನ್ ಹೇಳಿದ್ರು ಅವರು, ಎರಡು ಸೆಕ್ಷನ್ ಹೇಳಿದ್ರು, 302 302 ಕರೆಕ್ಟ್ ಅದು.
ಅವ್ರು ಇನ್ನೊಂದು ಬದಿ ಯಾಕೆ ರಿವೋಕ್ ಆಗ್ಬೇಕು?
ನಮಗೆ ಏನು
ಹಾಂ,
ಎಲ್ಲಿ ಹೋದ್ರೂ ಅದೇ ಕಾರ್ಯಕ್ರಮ ಆಗುದಲ್ವಾ ನೆಕ್ಸ್ಟ್?
ಅಂತೇಳಿದ್ರೆ, ನನಗೆ ವಿಶೇಷವಾಗಿ ಇನ್ನೂ ಒಂದು ಕನ್ಸರ್ನ್ ಏನಂದರೆ, ಈಗ ತೀರೋದ್ಲು ನಮ್ಮೂರಿನ ಹುಡುಗಿ ಅವಳು, ನಾವೆಲ್ಲ ನೋಡ್ತಾ ಬೆಳೆದಂಥ ಒಂದು ಮಗು.
ಆ ಕಡೆ ಆ ಕಡೆ ತಗೊಂಡು ಬೇಡ ಬೇಡ, ಸಂಪೂರ್ಣ ಸಹಕಾರ.
ಮಕ್ಕಳು ಬೇಜಾರಲ್ವ ಸರ್?
ಹಾಗಾಗಿ ನಾವು ಇದನ್ನು
ಯಾರಾದ್ರು
ನಾಳೆ
ಭಾಳ ಸೀರಿಯಸ್ ಆಗಿ ತಂದುಬಿಟ್ಟು ಹೋರಾಟ ಮಾಡಿ.
ನಾಳೆ ನಡೆಯುವ ಕಾರ್ಯಗಳನ್ನು ನಾಳೆ
ಭಾರಿ ಬೇಜಾರು
ನಾಳೆ ಅವ್ರ ಮನೆಯಲ್ಲಿ ಇದಿದೆ, ಅವ್ರದ್ದು ಉತ್ತರ ಕ್ರಿಯಾ ಕಾರ್ಯಕ್ರಮಗಳು ನಾಳೆನೇ ಮಾಡೋ ಉದ್ದೇಶ ಇತ್ತು ನಮಗೆ, ಬಟ್
ಕಾರ್ಯ ಇದೆ.
ಸರ್.
ಅದನ್ನು ಮುಗಿಸ್ಕೊಂಡು ನಾಡಿದ್ದು ಮಾಡೋಣ ಅಂತ.
ಯಾವುದೇ ಮಕ್ಕಳಾಗಲಿ ಸರ್, ಅದು ಆಗಬೇಕದು.
ಸರ್, ಈಗ ಅದರ ಜೊತೆಯಲ್ಲಿ ಪ್ರಮುಖವಾಗಿ ಇನ್ನೊಂದು ಅಂಶ ಅಂದರೆ, ಈ ನಮ್ಮ ಕ್ಷೇತ್ರದಲ್ಲಿ ಈಗ ಕಳೆದೊಂದು 5 ತಿಂಗಳಲ್ಲಿ 6 ಸಾವಾಗಿದೆ. 3 ಜನ ಆನೆಯಿಂದ ಸತ್ತೋಗಿದ್ದಾರೆ, 2 ಮರ ಬಿದ್ದು ಸತ್ತೋಗಿದ್ದಾರೆ, ಒಬ್ಬರು ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆದರೆ ಈ ಭಾಗದ ಸಂಸದರು ಇದುವರೆಗೂ ಎಲ್ಲೂ ಕೂಡ ಮುಖನೇ ಹಾಕಿಲ್ಲ, ಅಥವಾ ಒಂದು ಸಾಂತ್ವನ ಹೇಳುವ ಕೆಲಸವನ್ನು ಮಾಡಿಲ್ಲ. ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡಿಕೊಂಡ್ರು ಕೂಡ ಅವ್ರ ಮನೆಗೆ ಭೇಟಿ ನೀಡುವ ಯಾವ ಕೆಲಸವನ್ನು ಮಾಡಿಲ್ಲ ಅಲ್ಲ ಅಂತ.
ಅಲ್ಲ, ಸಿಂಪಲ್, ಒಂದು ನಿಮಿಷ. ನಮ್ಮದು ರಾಜಕೀಯ ಪಕ್ಷ ಅಲ್ಲ ಈಗ ನಾವಿಲ್ಲಿ ಕೂತ ನಾವು ಅಲ್ಲಲ್ಲ, ಒಂದು
ಸರ್, ಈಗ ನಾನು ರಾಜಕೀಯವಾಗಿ ಕೇಳ್ತಾ ಇಲ್ಲ,
ಒಂದು ನಿಮಿಷ, ಒಂದು ನಿಮಿಷ
ನಿಮಿಷ ಒಂದು ನಿಮಿಷ ಒಂದು
ನೀವೊಂದು
ಆಗಿದೆ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಸಾರ್ವಜನಿಕ ಹೋರಾಟ ಮಾಡ್ತಿರುವ ಹಿನ್ನೆಲೆಯಲ್ಲಿ ಕೇಳ್ತಾ ಇದ್ದೀನಿ. ಸಾರ್ವಜನಿಕ ವಲಯದಲ್ಲಿ ಇದೊಂದು ಚರ್ಚೆ ಬರುತ್ತಲ್ಲ, ಒಂದು ಸಂಸದರಾಗಿ ಈ ರೀತಿಯಾದ ಒಂದು ಮನೆಗಳಿಗೆ ಸಾಂತ್ವನ ಹೇಳುವ ಕೆಲಸ ಮಾಡಿಲ್ಲ ಅಂದ್ರೆ,
ತಾಳಿ, ಒಂದು ನೀವು ಅದನ್ನು BJP ಅವ್ರನ್ನ ಕೇಳಬೇಕು. ಇದು BJP press meet ಅಲ್ಲ, ತಮ್ಮ ಗಮನದಲ್ಲಿರಲಿ, ಇದು BJP press meet ಅಲ್ಲ.
sir ನಾನು BJP ಅಲ್ಲ, ಇದು ಸಾರ್ವಜನಿಕ ಹಿತರಕ್ಷಣಾ ವೇದಿಕೆ, ಅದಕ್ಕೆ ನಾನು ಕೇಳ್ತಾ ಇರುವಂಥದ್ದು.
ಒಂದು ನಿಮಿಷ, ನಾವು ಹಂತ ಹಂತ ತಗೊಂಡು ನಮಗೆ ಆಬ್ಲಿಗೇಷನ್ ಇಲ್ಲ.
ಸಂಸದರು ಕೂಡ ಈಗ ಅಲ್ಲೊಂದು ಭೇಟಿ ಕೊಡ್ಬೇಕಿತ್ತಲ್ವಾ?
ಒಂದು ನಿಮಿಷ ಅದನ್ನೇ, ನಮಗೆ ಆಬ್ಲಿಗೇಷನ್ ಇಲ್ಲ. ನಮಗೆ ಒಂದು ಇಶ್ಯೂನ ಇಟ್ಕೊಂಡಿದ್ದೀವಿ ನಾವು, ಆ ಇಶ್ಯೂ ಮೇಲೆ ಹೋರಾಟ ಮಾಡ್ತಿದ್ದೀವಿ. ಇದಕ್ಕೆಲ್ಲ ಓಟಿಗೆ ಹೋಗ್ತೀವಲ್ಲ ನಾವು, ಅವಾಗ ವಿಚಾರಿಸ್ಕೊಳ್ಳಿ ನೀವು. ಈಗ ಇದು ಪರ್ಟಿಕ್ಯುಲರ್ ಆಗಿ ನಾವು ಈ ಎರಡು ಹೆಣ್ಣು ಮಕ್ಕಳ ಸಾವಿಗೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೀವಿ.
ಮೊರಾರ್ಜಿ ಸ್ಕೂಲ್.
ಇದ್ರಲ್ಲಿ ನೀವು ಅದನ್ನೆಲ್ಲ ಬೆರೆಸ್ಬಿಟ್ರೆ ಇದು ಮತ್ತೆ ನೀವು BJPದು ಕಾಂಗ್ರೆಸ್ಸಿಂದ ಪ್ರೆಸ್ ಮೀಟ್ ಆಗುತ್ತೆ.
ಬಡವರ ಮನೆ ಮಕ್ಕಳೇ ಬರೋದು ಹಾಸ್ಟೆಲ್ಗೆ.
ಬಡವ್ರ ಮಕ್ಕಳು ಬದುಕಬೇಕು ಅಂತ ಎಲ್ಲ ಹೇಳ್ತಾರಲ್ಲ, ಆ ಬಡವ್ರ ಮಕ್ಕಳಿಗೆ ಬದುಕಕ್ಕೆ ಬಿಡಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈಗ ಹೋರಾಟಕ್ಕೆ ಕೇಳ್ತಿದ್ದೀವಿ.